ಹಲೋ, Siddannashetty ಯೂಟ್ಯೂಬ್ಗೆ ಸ್ವಾಗತಿಸುತ್ತಾ ಇವತ್ತಿನ ವಿಡಿಯೋ ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಒಂದು ತರಬೇತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಆ ಒಂದು ಅದರ ಧ್ಯೇಯ ಉದ್ದೇಶ ಒಂದು ರಾಜ್ಯ ಹಲವು ಜಗತ್ತುಗಳು ಅಂತಕ್ಕಂಥದ್ದು. ಇಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸೇರಿದ ಅಭ್ಯರ್ಥಿಗಳಿಂದ ಪ್ರವಾಸೋದ್ಯಮ ಇಲಾಖೆಯಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು. ಈ ಒಂದು ಪ್ರವಾಸೋದ್ಯಮ ಆತಿಥ್ಯ ಕ್ಷೇತ್ರದಲ್ಲಿ ಕೌಶಲ್ಯ ಅಭಿವೃದ್ಧಿ ತರಬೇತಿ ಅಂತಕ್ಕಂಥದ್ದು. ಇಲ್ಲಿ ನೇಮ್ ಆಫ್ the course, ಇಲ್ಲಿ ಮಿನಿಮಮ್ ಎಜುಕೇಷನ್ ಆ್ಯಂಡ್ ಕ್ವಾಲಿಫಿಕೇಷನ್, ಮತ್ತು ಈ ಟ್ರೈನಿಂಗ್ ಡ್ಯೂರೇಷನ್ ಅಂತಕ್ಕಂಥದ್ದು. ಇಲ್ಲ, ಒಂದನೇದು ಆಹಾರ ಮತ್ತು ಪಾನೀಯಗಳ ವಿತರಣೆ, ಫುಡ್ ಆ್ಯಂಡ್ ಬೆವರೇಜ್ ಸರ್ವಿಸ್ ಅಂತಕ್ಕಂಥದ್ದು. ಈ ಕ್ವಾಲಿಫಿಕೇಷನ್ 10th class pass ಆಗಿರಬೇಕು. ಇವರಿಗೆ duration of the period by training provider plus on the job training ಅಂತಕ್ಕಂಥದ್ರಲ್ಲಿ ಇವರಿಗೆ 3 months plus 1 month training ಕೊಡ್ತಕ್ಕಂಥದ್ದು ಒಂದು 10th pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಅದೇ ರೀತಿಯಾಗಿ ಎರಡನೇದು ಕೊಠಡಿ ನಿರ್ವಹಣೆ. ಈ Room attender and housekeeping, ಇವರಿಗೆ 5ನೇ ಕ್ಲಾಸ್ ಪಾಸಾಗಿರಬೇಕು. 3 months plus 1 month the job training, ಇದಕ್ಕೆ OJT ಅಂತ ಕರೀತಾರೆ. ಮೂರನೇ ಸ್ವಾಗತಗಾರರು, ಫ್ರಂಟ್ ಆಫೀಸರ್ ಅಸೋಸಿಯೇಟ್ ಅಂತ ಕರೀತಾರೆ. ಇವರು 12 ಅಂದರೆ 12ನೇ ತರಗತಿಯಲ್ಲಿ ಪಾಸಾಗಿರಬೇಕು. ಇವರಿಗೂ ಕೂಡ 3 months plus 1 month OJT ಅಂತ ಟ್ರೈನಿಂಗ್ ಕೊಡ್ತಾರೆ. ನಾಲ್ಕನೇದು ವಿವಿಧ ಆಹಾರ ತಯಾರಕರು, ಮಲ್ಟಿ ಕ್ರೈಸಿಂಗ್ ಕುಕ್ ಅಂತ ಕರೀತಾರೆ. ಈ ಕ್ವಾಲಿಫಿಕೇಷನ್ 8 ಕ್ಲಾಸ್ ಪಾಸ್ ಆಗಿರಬೇಕು. ಈ ಒಂದು ತರಬೇತಿ ಅವಧಿ 4 month plus 1 month training ಕೊಡ್ತಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಆತಿಥ್ಯ ಕ್ಷೇತ್ರದ ಸಂಸ್ಥೆಗಳಾದ IHM, Food Corporation of India ಸಂಸ್ಥೆಗಳ ಮೂಲಕ ಬೆಂಗಳೂರು ಹಾಗೂ ಮೈಸೂರು ಜಿಲ್ಲೆಗಳಲ್ಲಿ ಕನಿಷ್ಠ 20ರಿಂದ 25 ವರ್ಷದ ಒಳಗಿರುವ ಅಭ್ಯರ್ಥಿಗಳಿಗೆ ಊಟ, ವಸತಿ ಹಾಗೂ ಪ್ರವಾಸೋದ್ಯಮಗಳ ಉಚಿತ ತರಬೇತಿ ನೀಡಲಾಗುವುದು. ಮೇಲ್ಕಂಡ ತರಬೇತಿಗೆ ಅರ್ಜಿಗಳನ್ನು ಆಯಾ ಜಿಲ್ಲಾ ಉಪಸಹಾಯಕ ನಿರ್ದೇಶಕರು, ಪ್ರವಾಸೋದ್ಯಮ ಇಲಾಖೆ ಕಚೇರಿಯಲ್ಲಿ ಅಥವಾ ಇಲಾಖೆ ವೆಬ್ಸೈಟ್ಗಳಲ್ಲಿ ಅಥವಾ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಹಾಗೂ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಅಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಒಂದು ಹೆಚ್ಚಿನ ಮಾಹಿತಿಗಾಗಿ IHM phone number ಇರ್ತೈತೆ ಮತ್ತು IFC contact number ಇರ್ತದೆ.
ಇಲ್ಲಿ ತರಬೇತಿ ಪ್ರಾರಂಭ ದಿನಾಂಕಗಳು: ಮೊದಲನೇ ತಂಡಕ್ಕೆ ಜೂನ್ 30, 2025, 222 ಅಭ್ಯರ್ಥಿಗಳು. ಎರಡನೇ ತಂಡಕ್ಕೆ 1 ಸೆಪ್ಟೆಂಬರ್ 2025, 220 ಅಭ್ಯರ್ಥಿಗಳು. ಮೂರನೇ ತಂಡಕ್ಕೆ 3 ನವೆಂಬರ್ 2025, 225 ವಿದ್ಯಾರ್ಥಿಗಳೇ. ಇಲ್ಲಿ ಪ್ರಥಮ ಅರ್ಜಿ ಬಂದವರಿಗೆ ಪ್ರಥಮ ಆದ್ಯತೆಯನ್ನು ನೀಡಲಾಗ್ತಕ್ಕಂಥದ್ದು. ಓಕೆ, ಧನ್ಯವಾದಗಳು.
ಕುಟೆ ಹಂಗಲ್ಲ.